ಹಾಗೇನೆ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯಮಾನ್ಯರೇ, ತುಬಾಕಿ ಅವರಿದ್ದಾರೆ, ನಮ್ಮ ಬಳೆಗಾರ ಸಾಹೇಬರಿದ್ದಾರೆ, ಭಜಂತ್ರಿ ಅವರಿದ್ದಾರೆ, ಬಹುಶಃ ಎಲ್ಲ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಉಪನಿರ್ದೇಶಕರು ಪದ್ಮಿನಿ ನಾಗರಾಜ್ ಅವರಿದ್ದಾರೆ, ನಮ್ಮ ಕುಪ್ಪಸ್ಗೌಡರಿದ್ದಾರೆ. ಇವರೆಲ್ಲರಿಗೂ ಕೃತಜ್ಞತೆಗಳನ್ನ, ಶರಣಾರ್ಥಿಗಳನ್ನ ಸಮರ್ಪಿಸ್ತಾ, ಈ ವೇದಿಕೆಯ ಮುಂಭಾಗದಲ್ಲಿ ಇರತಕ್ಕಂಥ ಎಲ್ಲ ಕಿತ್ತೂರು ಸಂಸ್ಥಾನದ ಚೆನ್ನಮ್ಮ ರಾಯಣ್ಣಾದಿಗಳ ಅಭಿಮಾನಿಗಳೇ, ಈ ಈ ಈ ಈ ನೆಲದ ನಾಗರಿಕರೇ, ಈ ಒಂದೇ ವೇದಿಕೆಯ ಮೇಲೆ ವಿಚಾರ ಸಂಕಿರಣ, ಒಂದನೆಯ ಗೋಷ್ಠಿ, ಎರಡನೆಯ ಗೋಷ್ಠಿ ಇವು ಏಕಕಾಲಕ್ಕೆ ನಡೀತಾ ಇದ್ದಾವೆ ಅನ್ನೋದು ಕೂಡ ತಮ್ಮ ಗಮನಕ್ಕೆ ತರುತ್ತಾ, ಈ ಸಂದರ್ಭದಲ್ಲಿ ಈ ಭಾಗದ ಜನಪ್ರಿಯ ಮಾನ್ಯ ಶಾಸಕರು, ನಾನಾಗಲೇ ಹೇಳಿದೆ, ಬಹಳ ಅರ್ಥಪೂರ್ಣವಾದ ವಾಸ್ತವವಾದ ಆಶಾವಾದಿತ್ವದ ನಾಲ್ಕೇ ನಾಲ್ಕು ಮಾತುಗಳನ್ನು ಆಡಿದ್ದಾರೆ. ಆ ಮಾತುಗಳನ್ನು ನಾನು ಮುಂದಾಡುವ ಮಾತುಗಳಲ್ಲಿ ಸೇರಿಸಿಕೊಂಡು ಮಾತನಾಡಬೇಕಂತ ಮಾಡಿದ್ದೇನೆ. ಯಾಕಂದ್ರೆ ಬಹಳ ಜನ ಮಾತನಾಡ್ತಕ್ಕಂಥವ್ರು ಇರೋದ್ರಿಂದ ವೇಳೆಯನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಮಾತನಾಡಬೇಕಂತ ಅನ್ಕೊಂಡಿದ್ದೇನೆ. ತಮಗೆಲ್ಲ ಗೊತ್ತಿರುವ ಹಾಗೇನೆ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಹೇಳಿ ಬ್ರಿಟಿಷರು ಅನ್ಕೊಂಡು ಬೀಗ್ತಾ ಇದ್ರು. ಅಂತ ಸಾಮ್ರಾಜ್ಯವನ್ನ ಒಂದು ಚಿಕ್ಕ ಸಂಸ್ಥಾನ, ಕಿತ್ತೂರಿನಂತಹ ಅತ್ಯಂತ ಚಿಕ್ಕ ಸಂಸ್ಥಾನದ ರಾಣಿ ಕಿತ್ತೂರು ಚೆನ್ನಮ್ಮ ಇಡೀ ಬ್ರಿಟಿಷ್ ಸರ್ಕಾರವನ್ನು ನಡುಗಿಸ್ತಾಳೆ. ಭಾರತ ದೇಶದಲ್ಲಿನೇ ಮೊಟ್ಟ ಮೊದಲ ಬಾರಿಗೆ ಇಂಥ ಒಂದು ಚಿಕ್ಕ ಸಂಸ್ಥಾನ ಬ್ರಿಟಿಷರನ್ನ ಎದುರಿಸಿದ್ದು ಮೊದಲನೆಯ ಸಲ. ಹೀನಾಯವಾದ ಸೋಲನ್ನು ಬ್ರಿಟಿಷರು ಅನುಭವಿಸ್ತಾರೆ. ಇಷ್ಟೊಂದು ಪ್ರಖ್ಯಾತಿ, ಶೌರ್ಯ, ಧೈರ್ಯ, ಔದಾರ್ಯ, ಈ ಗುಣಗಳು ಚೆನ್ನಮ್ಮನಲ್ಲಿ ಹೇಗಪ್ಪ ಬಂದವು ಈ ಚಿಕ್ಕ ಸಂಸ್ಥಾನದ ಚೆನ್ನಮ್ಮನಲ್ಲಿ ಅಂತ ಹೇಳಿದ್ರೆ, ಅವಳ ತವರ ಮನೆ ಕೂಡ ದೇಶಗತಿ ತವರ ಮನೆ. ಧೂಳಪ್ಪ ದೇಸಾಯರ ಮಗಳು, ಕಾಕತಿ ಧೂಳಪ್ಪ ದೇಸಾಯರ ಮಗಳು. ವಂಶ ಪರಂಪರಾಗತವಾಗಿ ಆ ಗುಣಗಳನ್ನು ಚೆನ್ನಮ್ಮ ತನ್ನಲ್ಲಿ ಅಳವಡಿಸಿಕೊಂಡಿದ್ಲು. ಸ್ವಾಭಿಮಾನ, ಸ್ವರಾಜ್ಯ, ಇಂತಹ ಗುಣಗಳ ಒಂದು ಅಸ್ಮಿತೆಗೆ ಕೂಡ ಕಿತ್ತೂರು ಸಂಸ್ಥಾನ ಹುಟ್ಟು ಹಾಕಿರ್ತಕ್ಕಂಥದ್ದು. ಚೆನ್ನಮ್ಮ ಅಂತ ಕೇಳಿದ್ರೆ ಅವಳು ಯುದ್ಧವೀರಳು, ಅವಳು ದಯಾವೀರಳು, ಧರ್ಮವೀರಳು. ಈ ಮೂರರ ಮುಪ್ಪುರಿಗೊಂಡಂತಹ ವ್ಯಕ್ತಿತ್ವ ಚೆನ್ನಮ್ಮನದಾಗಿತ್ತು. ತಮಗೆಲ್ಲ ಗೊತ್ತಿದೆ ಏನಪ್ಪಾ ಅಂತ ಕೇಳಿದ್ರೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಸ್ವಾತಂತ್ರ್ಯದ ಕಹಳೆಯನ್ನ ಊದುವ ಮುನ್ನನೆ 33 ವರ್ಷಗಳ ಮುಂಚೆನೆ ಕಿತ್ತೂರು ಚೆನ್ನಮ್ಮ ಸ್ವಾತಂತ್ರ್ಯ ಸಮರದ ರಣ ಕಹಳೆಯನ್ನ ಊದ್ತಾಳೆ. ಹಾಗಾಗಿನೇ ಚೆನ್ನಮ್ಮನಿಗೆ ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಬೆಳ್ಳಿ ಚುಕ್ಕಿ ಅಂತ ನಮ್ಮ ಹಿರಿಯರು ಕರೆದು ಅವರನ್ನ ಗೌರವಿಸಿದ್ದಾರೆ. ಈ ಕಿತ್ತೂರು ಸಂಸ್ಥಾನ ಬಹಳ ವ್ಯಾಪಕವಾಗಿ ಬೆಳೆಯೋದಕ್ಕೆ ತಮಗೆಲ್ಲ ಗೊತ್ತು, ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಾ ಸಾಹೇಬ್ನಂತವರು, ಬಿಚ್ಚುಗತ್ತಿ ಚನ್ನಬಸನಪ್ಪ ಅಂತವರು, ಸರ್ದಾರ್ ಗುರುಸಿದ್ದಪ್ಪ, ಗಜವೀರನಂತವರು, ಅವರಾದಿ ವೀರಪ್ಪನಂತವರು, ವಡ್ಡರ ಎಲ್ಲ ಅಂತವರು, ಇನ್ನೂ ಅನೇಕ ಜನ ಬರ್ತಾರೆ, ಅನೇಕ ಜನ ಬರ್ತಾರೆ. ಇತಿಹಾಸದಲ್ಲಿ ಅವರ ಹೆಸರುಗಳು ದಾಖಲಾಗಿಲ್ಲ. ಇವರೆಲ್ಲರ ಒಟ್ಟು ಹೋರಾಟ, ಒಟ್ಟು ಪ್ರಯತ್ನ, ಅವರ ಸ್ವಾಭಿಮಾನ, ಇವುಗಳ ಮೂಲಕವಾಗಿ ಕಿತ್ತೂರು ಅತ್ಯಂತ ಚಿಕ್ಕ ಸಂಸ್ಥಾನ ಆಗಿದ್ರೂ ಕೂಡ ಅಸಾಮಾನ್ಯ ಬ್ರಿಟಿಷರನ್ನ, ಬಲಾಢ್ಯ ಬ್ರಿಟಿಷರನ್ನ ನಡುಗಿಸ್ತಾರೆ, ನಡುಗಿಸ್ತಾರೆ. ಚೆನ್ನಮ್ಮ ರಾಣಿ, ವಿಧವೆಯಾಗಿರ್ತಕ್ಕಂಥ ಚೆನ್ನಮ್ಮ 1816ರಲ್ಲಿ ಮಲ್ಲಸರ್ಜನನ್ನ ಕಳ್ಕೊಳ್ತಾಳೆ. ವಿಧವೆಯ ಆಗಿರತಕ್ಕಂಥ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಸಮರ ಸಾರಿ 1824ರಲ್ಲಿ ಪೊಲಿಟಿಕಲ್ ಏಜೆಂಟ್, ಬ್ರಿಟಿಷ್ ಕಲೆಕ್ಟರ್, ಯುದ್ಧ ಸೇನಾನಿ, ಸಾಮಾನ್ಯ ಅಲ್ಲ, ಅಂತಹ ತ್ಯಾಕರೆಯನ್ನ ಮಣ್ಣು ಮುಕ್ಕಿಸ್ತಾಳೆ. ಆವತ್ತು 1824ರಂದನೇ ಕಿತ್ತೂರಿಗೆ ವಿಜಯ ಸಿಗ್ತದೆ. ಕಿತ್ತೂರು ವಿಜಯ ದುಂದುಭಿಯನ್ನ ಆ ಸಂದರ್ಭದಲ್ಲಿ ಮೊಳಗಿಸ್ತದೆ. ಇದು ಕಿತ್ತೂರ ನಾಡವರ ಅಸ್ಮಿತೆ. ವಿಜಯೋತ್ಸವ ಅನ್ನತಕ್ಕಂಥದ್ದು ಕಿತ್ತೂರ ನಾಡಿನವರ ಒಂದು ಅಸ್ಮಿತೆಯ ಸಂಕೇತ ಅಂತ ನಾವು ಭಾವಿಸಿಕೊಳ್ಬೇಕಾದಂತಹದ್ದು. ಮುಂದೆ ಈ ಕಿತ್ತೂರು ಸಂಸ್ಥಾನ ಸ್ವಲ್ಪ ನಾವು ಹಿಂದಕ್ಕೆ ಹೋಗೋಣಂತೆ. ಬಹಳ ಜನರಿಗೆ ಗೊತ್ತಿದೆನೋ ಇಲ್ವೋ ನನಗೆ ಗೊತ್ತಿಲ್ಲ. ಸಾಹೇಬರು ಹೇಳಿದ ಹಾಗೇನೆ ಕಿತ್ತೂರಿನ ಬಗ್ಗೆ ಗೊತ್ತಿದೆ, ಆದರೆ ಗೊತ್ತಿಲ್ಲ. ಗೊತ್ತಿದ್ದದ್ದು ಕೂಡ ಸ್ಪಷ್ಟ ಇಲ್ಲ. ಅನೇಕ ಗೊಂದಲಗಳಿಂದ ಇದು ಕೂಡಿರತಕ್ಕಂಥದ್ದು ಕಿತ್ತೂರಿನ ಇತಿಹಾಸ. ಆ ಕಡೆಗೆ ತಮ್ಮ ಗಮನ ಸ್ವಲ್ಪ ಸೆಳೆಯೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಏನಾದರೂ ಹೊಸದನ್ನ ಮಾತನಾಡಬೇಕು ಅನ್ನುವಂಥ ವಿಚಾರ ಧೋರಣೆ ಇರತಕ್ಕಂಥವ ನಾನು. ಕಿತ್ತೂರು ಈ ಸಂಸ್ಥಾನ, ರಾಣಿಯ ಸಂಸ್ಥಾನ, ಅತ್ಯಂತ ಚಿಕ್ಕ ಸಂಸ್ಥಾನ, ಜಾನಪದ ಪರಿಸರದ ಪ್ರದೇಶ ಇದು. ಮಲೆನಾಡಿನ ಸೆರಗಿನಲ್ಲಿ ಇರತಕ್ಕಂಥದ್ದು ಈ ಕಿತ್ತೂರು ಪಟ್ಟಣ. 1585ರಿಂದ 1824ರವರೆಗೆ ಈ ಕಿತ್ತೂರು ಸಂಸ್ಥಾನವನ್ನ 12 ಜನ ಅರಸರು ಆಳ್ತಾರೆ. 239 ವರ್ಷಗಳವರೆಗೆ ಆಳ್ತಾರೆ.
ಈ ಕಿತ್ತೂರು ಸಂಸ್ಥಾನವನ್ನ ಹುಟ್ಟು ಹಾಕಿರತಕ್ಕಂಥವ ಹಿರೇಮಲ್ಲಪ್ಪ ಶೆಟ್ಟಿ. ಬಹಳ ದೊಡ್ಡ ಇತಿಹಾಸ ಇದೆ, ಅಷ್ಟೆಲ್ಲ ಹೇಳೋದಿಲ್ಲ ನಾನು. ಹಿರೇಮಲ್ಲಪ್ಪ ಶೆಟ್ಟಿ 5-6 ವರ್ಷಗಳವರೆಗೆ ಕಿತ್ತೂರ ರಾಜ್ಯಭಾರವನ್ನ ಮಾಡ್ತಾನೆ. ಆತನ ನಂತರ ಹಿರೇನಾಗನಗೌಡ, ಚಿಕ್ಕನಾಗನಗೌಡ, ಆಮೇಲೆ ಬಿಚ್ಚುಗತ್ತಿ ಚೆನ್ನಪ್ಪ, ಹಾಗೇನೆ ಮುದಿಮಲ್ಲಪ್ಪ ದೇಸಾಯಿ, ಅಲ್ಲಪ್ಪ ದೇಸಾಯಿ, ಮಲ್ಲಸರ್ಜ, ಶಿವಲಿಂಗ ರುದ್ರ ಸರ್ಜ, ಹೀಗೆ 12 ಜನ ಈ ಕಿತ್ತೂರು ಸಂಸ್ಥಾನವನ್ನ ಆಳುತ್ತಾರೆ. ಕೊನೆಯ ದೊರೆ, 12ನೇ ದೊರೆ ಶಿವಲಿಂಗ ರುದ್ರ ಸರ್ಜ 8 ವರ್ಷ ರಾಜ್ಯಭಾರ ಮಾಡ್ತಾನೆ. ಅವನಿಗೆ ಕಾಯಿಲೆ ಬಂದು ಸತ್ತೋಗ್ಬಿಡ್ತಾನೆ. ಕಿತ್ತೂರಿಗೆ ವಾರಸ್ದಾರರು ಯಾರು? ಹಾಗಾಗಿ ಮಲ್ಲಸರ್ಜನ ಎರಡನೇ ಹೆಂಡತಿ ಚೆನ್ನಮ್ಮ ವೀರ ವನಿತೆಯವಳು ಮೊದಲನೇ. ಈ ವೀರ ವನಿತೆ ದತ್ತಕವನ್ನ ತಗೊಳ್ತಾರೆ. ಶಿವಲಿಂಗಪ್ಪ ಅಥವಾ ಸವಾಯಿ ಮಲ್ಲಸರ್ಜ ಅಂತಕ್ಕಂಥ ಒಬ್ಬ ಚಿಕ್ಕ ಹುಡುಗನನ್ನ, ಅವನನ್ನ ದತ್ತಕ ತಗೊಳ್ತಾಳೆ. ಆ ದತ್ತಕ ಅದು ಸುಳ್ಳು, ಅದು ಕಾನೂನು ಬಾಹಿರ ಅಂತ ಹೇಳಿ ತ್ಯಾಕರೆ ವಿರೋಧ ಮಾಡ್ತಾನೆ. ಆದರೆ ನಮ್ಮ ನೆಲ, ನಮ್ಮ ಸಂಸ್ಥಾನ, ನಾವು ಮಕ್ಕಳಿಲ್ಲ ಶಿವಲಿಂಗ ರುದ್ರ ಸರ್ಜನಿಗೆ ಅಂತ ತಿಳ್ಕೊಂಡು ನಾವು ದತ್ತಕವನ್ನು ತಗೊಂಡಿದ್ದೇವೆ, ನಿಮ್ಮ ಅನುಮತಿ ನಮಗೆ ಯಾಕೆ ಬೇಕು ಅಂತ ಹೇಳಿ ಚೆನ್ನಮ್ಮ ಸಾಕಷ್ಟು ವಾದ ಮಾಡ್ತಾಳೆ ತ್ಯಾಕರಿಯ ಜೊತೆನಲ್ಲಿ. ಆದ್ರೆ ತ್ಯಾಕರೆ ಕೇಳೋದಿಲ್ಲ, ತ್ಯಾಕರೆ ಏರಿನೇ ಬರ್ತಾನೆ. ಹಾಗೆ ಇನ್ನೊಂದು ಏನ್ ಮಾಡ್ತಾನೆ ತ್ಯಾಕರೆ ಆ ಸಂದರ್ಭದಲ್ಲಿ ಅಂತ ಹೇಳಿದ್ರೆ, ಪುಣೆಯಲ್ಲಿ ಇರತಕ್ಕಂತಹ ಚಾಪ್ಲನ್ನಿಗೆ ಒಂದು ಪತ್ರ ಬರೀತಾನೆ. ಏನು ಪತ್ರ ಬರೀತಾನೆ ಅಂತ ಹೇಳಿದ್ರೆ, ಕಿತ್ತೂರು ಅವರು ಇಲ್ಲಿ ಕಾನೂನು ಬಾಹಿರವಾಗಿ ದತ್ತಕ ಮಾಡಿಕೊಂಡಿದ್ದಾರೆ, ಆ ದತ್ತಕ ಊರ್ಜಿತವಾಗಿರತಕ್ಕಂಥದ್ದು ಅಲ್ಲ, ಮತ್ತೆ ಚೆನ್ನಮ್ಮ ಬಹಳ ಶೂರ ಇದ್ದಾಳೆ, ಈ ಕಿತ್ತೂರು ಸಂಸ್ಥಾನ ಬಹಳ ಸಂಪತ್ತಿನಿಂದ ತುಂಬಿದೆ, ಸಿರಿ ಸಂಪತ್ತು, 2-3 ಖಜಾನೆಗಳು ಕಿತ್ತೂರಿನಲ್ಲಿ ಇರ್ತವೆ, ನಾಣ್ಯಗಳನ್ನ ತಯಾರು ಮಾಡತಕ್ಕಂಥ 3 ಟಂಕಸಾಲೆಗಳು ಕಿತ್ತೂರಿನಲ್ಲಿ ಇರ್ತವೆ. ಇದನ್ನೆಲ್ಲ ನೋಡಿ ಹೊಟ್ಟೆಯಾಗಿ ಬೆಂಕಿ ಬೀಳ್ತದೆ ತ್ಯಾಕರಿಗೆ. ಈ ಕಿತ್ತೂರನ್ನ ಹೇಗಾದರೂ ಮಾಡಿ ವಶಪಡಿಸಿಕೊಳ್ಬೇಕಂತ ತಿಳ್ಕೊಂಡು ಅದಕ್ಕಾಗಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಬಂದವನೇ ಚೆನ್ನಮ್ಮನಿಗೆ ಹೇಳ್ತಾನೆ ಹಾಗೆ ಹೀಗೆ ಅಂತೇಳಿ. ಚೆನ್ನಮ್ಮ ಕೇಳೋದಿಲ್ಲ, ನೀವ್ಯಾರು ಅಂತ ಪ್ರಶ್ನೆ ಮಾಡ್ತಾಳೆ. ಆಗ ತ್ಯಾಕರೆ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಕಿತ್ತೂರಿನ 2-3 ಖಜಾನೆಗಳಿಗೆ ಮೊದಲಿಗೆ ಆ ಕಿತ್ತೂರ ಅರಸರು ಅವುಗಳನ್ನ ಲಾಕಪ್ ಮಾಡಿರ್ತಾರೆ, ಕೀಲಿ ಹಾಕಿರ್ತಾರೆ. ಆ ಕೀಲಿಯನ್ನು ಒಡೆಸ್ತಾನೆ, ತನ್ನ ಕೀಲಿಗಳನ್ನ ಹಾಕಿಸ್ತಾನೆ, ತನ್ನ ಕೀಲಿ ಹಾಕಿಸ್ತಾನೆ. ನಮ್ಮ ದ್ರೋಹಿಗಳಿದ್ದಾರೆ ಕಿತ್ತೂರಿನಲ್ಲಿ, ನಮ್ಮವರೇ ನಮಗೆ ದ್ರೋಹಿಗಳು. ಆ ದ್ರೋಹಿಗಳನ್ನ ಕಾವಲುಗಾರರನ್ನಾಗಿ ತ್ಯಾಕರೆ ನೇಮಿಸ್ತಾನೆ. ಇದೆಲ್ಲವನ್ನು ಪತ್ರದಲ್ಲಿ ಚಾಪ್ಲಿನ್ನಿಗೆ, ಚಾಪ್ಲಿನ್ ಪುಣೆನಲ್ಲಿ ಇರ್ತಾನೆ, ಡೆಕ್ಕನ್ನದ ಒಬ್ಬ ಕಮಿಷನರ್ ಆತ ವಿಲಿಯಂ ಚಾಪ್ಲಿನ್ ಅವನಿಗೆ ಪತ್ರನೂ ಬರೀತಾನೆ. ಮುಂದೆ ಒಂದು ಆರ್ಡರ್ ಹೊರಡಿಸ್ತಾನೆ. ಏನು ಆರ್ಡರ್, ಆಜ್ಞೆ ಅಂತ ಹೇಳಿದ್ರೆ, ಈ ಶಿವಲಿಂಗ ರುದ್ರ ಸರ್ಜ ಇದ್ದಾನಲ್ಲ, ಸವಾಯಿ ಮಲ್ಲ ಸರ್ಜ, ದತ್ತಕ ಹುಡುಗ, ಈತನನ್ನ ಗಡಿಪಾರು ಮಾಡ್ಬೇಕಂತ ಆಜ್ಞೆ ಮಾಡ್ತಾನೆ. ಗಡಿಪಾರು ಮಾಡ್ಬೇಕಂತ ಹೇಳಿ. ಮುಂದೆ ಈ ವಿಷಯ ಟೈಮ್ ಉಳಿದ್ರೆ ನಾನು ಎತ್ತುಕೊಳ್ತೇನೆ. ಈತನ ಬಗ್ಗೆ ಈವರೆಗೆ ಎಷ್ಟು ಜನ ಪುಸ್ತಕ ಬಂದಿದ್ದಾವೆ ಕಿತ್ತೂರಿನ ಮೇಲೆ, ಬ್ರಿಟಿಷ್ ದಾಖಲೆಯಲ್ಲಾಗಲಿ, ನಮ್ಮವರು ಬರೆದಿರತಕ್ಕಂಥ ಪುಸ್ತಕದಲ್ಲಾಗಲಿ, ಶಿವಲಿಂಗ ರುದ್ರ ಸರ್ಜ ದತ್ತಕಾದ ಮೇಲೆ ಎಲ್ಲಿಗೆ ಹೋದ, ಅವ ಏನಾದ ಅನ್ನುವಂಥದ್ದರ ಬಗ್ಗೆ ಇವತ್ತಿಗೂ ಕೂಡ ನಮ್ಮ ಸಂಶೋಧನೆ ಅದರ ಬಗ್ಗೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಅದೇನೇ ಇರಲಿ, ತ್ಯಾಕರೆ ಆಜ್ಞೆ ಮಾಡ್ತಾನೆ ಶಿವಲಿಂಗಪ್ಪನನ್ನ, ಈ ಶಿವಲಿಂಗಪ್ಪನನ್ನ, ಸವಾಯಿ ಮಲ್ಲ ಸರ್ಜನನ್ನ ಕಿತ್ತೂರು ಗಡಿಪಾರು ಮಾಡ್ಬೇಕಂತ ಹೇಳಿ. ಗಡಿಪಾರು ಮಾಡಿದ ಮೇಲೆ ಅವ ಎಲ್ಲಿ ಹೋದೋ ಗೊತ್ತಿಲ್ಲ, ಅಥವಾ ತ್ಯಾಕರೆಗೆ ಯುದ್ಧದಲ್ಲಿ ಅಥವಾ ಚಾಪ್ಲಿನ್ನನ ಯುದ್ಧದಲ್ಲಿ, ಎರಡು ಸಲ ಯುದ್ಧ ನಡೀತಿದೆ ಕಿತ್ತೂರಿನಲ್ಲಿ, ಈ ಯುದ್ಧದಲ್ಲಿ ಆತ ಸತ್ತು ಹೋದ್ನು ಅನ್ನತಕ್ಕಂಥದ್ದನ್ನು ಕೂಡ ನಾವು ಮುಂದೆ ಯೋಚನೆ ಮಾಡೋಣಂತೆ. ಅಷ್ಟರಲ್ಲಿ ಏನಾಗ್ತದೆ, ಚೆನ್ನಮ್ಮನಿಗೆ ಶಿವಲಿಂಗ ರುದ್ರ ಸರ್ಜನ ದತ್ತಕ ಏನು ಮಗ ಇರ್ತಾನಲ್ಲ ಸವಾಯಿ ಮಲ್ಲಸರ್ಜ, ಈತನನ್ನ ಗಡಿಪಾರ ಮಾಡಬೇಕಂತಕ್ಕಂಥ ಆಜ್ಞೆಯನ್ನ ತ್ಯಾಕರೆ ಮಾಡಿದ ಮೇಲೆ ಚೆನ್ನಮ್ಮನಿಗೆ ಬಹಳ ಕೋಪ ಬರ್ತದೆ. ತ್ಯಾಕರೆಗೆ ಸೇಡಿರ್ತದೆ, ಕಿತ್ತೂರನ್ನ ವಶಪಡಿಸಿಕೊಳ್ಬೇಕು, ಬಿಡಬಾರದು ಅಂತ ಹೇಳಿ. ನನಗನ್ಸಿದ ಮಟ್ಟಿಗೆ ಮುಖ್ಯವಾಗಿ ಏನಂತ ಕೇಳಿದ್ರೆ, ದತ್ತಕ ಅನ್ನೋದೇ ನೆವ ಅವರಿಗೆ ಬಹಳ ಸಂಪತ್ತಿರ್ತದೆ ಕಿತ್ತೂರಿನಲ್ಲಿ. ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ, ಅದು ಇದು ನೋಡಿದರೆ ಸಣ್ಣ ಸಂಸ್ಥಾನ ಏನೆಲ್ಲ, ಅದರಲ್ಲಿನೂ ಕೂಡ ಮಲ್ಲ ಸರ್ಜನ ಕಾಲದಲ್ಲಿ ಎಲ್ಲ ಖಜಾನೆಗಳು ತುಂಬಿ ತುಳುಕ್ತಾ ಇರ್ತವೆ. ಇದನ್ನೆಲ್ಲ ಹೊಡ್ಕೊಳ್ಬೇಕು. ಅಲ್ಲದೇನೆ ಚೆನ್ನಮ್ಮನನ್ನ ಕಿತ್ತೂರಿನಿಂದ ಹೊರಗೆ ಹಾಕ್ಬೇಕು, ಚೆನ್ನಮ್ಮ ಇಲ್ಲದಂತೆ ಮಾಡ್ಬೇಕು. ಈ ಕನಸನ್ನ ತ್ಯಾಕ್ರೆ ಕಾಣುತ್ತಿರ್ತಾನೆ, ಮತ್ತೆ ಅದನ್ನ ಪತ್ರದಲ್ಲಿ ಚಾಪ್ಲಿನನಿಗೂ ಕೂಡ ತಿಳಿಸ್ತಾನೆ. ಸರಿ, ವಾದ ವಿವಾದ ನಡೀತದೆ ಚೆನ್ನಮ್ಮನಿಗೆ ತ್ಯಾಕರಿಗೆ ಬಹಳ ಅದ್ಭುತವಾಗಿ. ಚೆನ್ನಮ್ಮ ಹಿಂದಕ್ಕೆ ಸರಿಯೋದಿಲ್ಲ. ಕೊನೆಗೆ ಸಂಘರ್ಷಕ್ಕಿಳಿತಾರೆ, ಕದನಕ್ಕೆ ಕಾರಣ ಆಗ್ತದೆ, ಯುದ್ಧ ನಡೀತದೆ. ಆ ಯುದ್ಧದಲ್ಲಿ ತಮಗೆಲ್ಲ ಗೊತ್ತಿದೆ, ಅಮ್ಟೂರು ಬಾಳಾ ಸಾಹೇಬ್ ಅನ್ನತಕ್ಕಂತಹ ವೀರರಾಣಿ ಚೆನ್ನಮ್ಮನ ಬೆಂಗಾವಲಿಗ ಇನ್ನೇನು ತ್ಯಾಕರೆ ಚೆನ್ನಮ್ಮನಿಗೆ ಗುಂಡು ಹೊಡಿತಾನೆ ಅನ್ನುವಷ್ಟರಲ್ಲಿ ತನ್ನ ಪಿಸ್ತೂಲಿನಿಂದ ನೇರವಾಗಿ ಆತನ ಎದೆಗೆ ಗುಂಡಿಟ್ಟು ಆತನನ್ನ ಕೊಂದು ಬಿಡ್ತಾನೆ. ತ್ಯಾಕರೆ ಸತ್ತು ಹೋಗ್ಬಿಡ್ತಾನೆ. ಕಿತ್ತೂರಿಗೆ ಜಯ ಸಿಗ್ತದೆ ಅಂತಕ್ಕಂಥದ್ದು.
ಕಿತ್ತೂರಿನ ವಿಜಯೋತ್ಸವ ಶುರುವಾಗ್ತದೆ. ಕಿತ್ತೂರಿನ ವಿಜಯೋತ್ಸವ ಬಹುಶಃ ನನಗೆ ತಿಳಿದ ಮಟ್ಟಿಗೆ ಶಾಸಕರಿಗೆ ಚೆನ್ನಾಗಿ ಗೊತ್ತಿರ್ಬೋದೇನೋ, 1967ರಿಂದ ಶುರುವಾಗ್ತದೆ ಖಾಸಗಿ ವಲಯದಲ್ಲಿ. ಆವತ್ತಿನ ಕಿತ್ತೂರಿನ ದೊಡ್ಡ ದೊಡ್ಡ ಮನೆತನದವರು ಮತ್ತೆ ಯುವಕರೆಲ್ಲ ಸೇರಿಕೊಂಡ 1967ರಿಂದ 1996ರವರೆಗೆ ಸುಮಾರು 30 ವರ್ಷಗಳವರೆಗೆ ಇದೇ ಕಿತ್ತೂರು ಕಿಲ್ಲಾದಲ್ಲಿ, ನಾನು ಇಲ್ಲೇ ಬಸರಕೋಡ ಅಂತಕ್ಕಂಥ ಹಳ್ಳಿಯಲ್ಲಿ ಹುಟ್ಟಿದವ, ಆವತ್ತಿನಿಂದ ನಾನು ಭಾಗವಹಿಸ್ತಾ ಬಂದಿದ್ದೇನೆ. ಈಗ ಭಾಗವಹಿಸೋದಕ್ಕಾಗ್ತಾ ಇಲ್ಲ. ಭಾಗವಹಿಸ್ತಾ ಬಂದಿದ್ದೇನೆ. ಈಗ ಭಾಗವಹಿಸೋದಕ್ಕೆ ಆಗ್ತಾ ಇಲ್ಲ.
ರೂಢಿಗುಚಿತವಿದು ನಡೆ ನಮ್ಮ ಮನೆಗೆ ಬಾರೆ ಭಾಗ್ಯದ ನಿಧಿಯೇ.